ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕೋ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕೊಕ್ಕರೆ, ಕೊಡ, ಕೊಳ, ಕೊಳಲು, ಕೊಠಡಿ, ಕೊಕ್ಕರೆ, ಕೊರತೆ, ಕೊಬ್ಬರಿ, ಕೊರಗು, ಕೊಡಲಿ, ಕೊನೆ, ಕೊಳೆ. ಇವಿಷ್ಟು ಕೋ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು. ಈಗ ಇಂಗ್ಲಿಷ್ ಲೆಟರ್ಸ್ಲಿ ಏನು ಹೇಗೆ ಬರೆಯೋದು ನೋಡೋಣ. ಕೋ ಅಕ್ಷರನ ಬಿಡಿಸಿ ಬರೆದಾಗ ಕ ಪ್ಲಸ್ ಓ ಎರಡೂ ಅಕ್ಷರ ಸೇರಿ ಕೋ ಆಗಿದೆ. ಕ ವ್ಯಂಜನಕ್ಕೆ ಓ ಸ್ವರ ಸೇರಿ ಕೋ ಆಗಿದೆ. ಕ ಸೌಂಡ್ಗೆ ಕೆ, ಹಾಗೆ ಓ ಸೌಂಡ್ಗೆ ಓ, ಕೆ ಓ ಕೋ, ಕೆ ಓ ಕೋ. ನೆಕ್ಸ್ಟ್ ಕ ಅಕ್ಷರನ ಬಿಡಿಸಿ ಬರೆಯೋಣ. ಕ ಪ್ಲಸ್ ಕ ಪ್ಲಸ್ ಆ ಇವಿಷ್ಟು ಸೇರಿ ಕ ಅಕ್ಷರ ಆಗಿದೆ. ಕಗೆ ಕೆ, ಕಗೆ ಕೆ ಮತ್ತು ಆಗೆ A, K double K A, ಕೊಕ್ಕ ರೇ, ಆರ್ ಇ, ಕೊಕ್ಕರೆ. ಇಂಗ್ಲೀಷ್ನಲ್ಲಿ ಸ್ವ್ಯಾಮ್ ಅಂತ ಹೇಳ್ತೀವಿ. ಕೊಕ್ಕರೆಗೆ ಇಂಗ್ಲೀಷ್ನಲ್ಲಿ ಸ್ವ್ಯಾಮ್. ನೆಕ್ಸ್ಟ್ ಕೊಡ, ಕೋ ಅಕ್ಷರಕ್ಕೆ ಕೆ ಓ, ಡ ಅಕ್ಷರಕ್ಕೆ ಡಿ ಎ, ಕೊಡ ಅಂದರೆ ಪಾಟ್. ನೆಕ್ಸ್ಟ್ ಕೊಳ, ಕೆ ಓ ಕೋ, ಎಲ್ ಎ ಳ, ಕೊಳ ಅಂದರೆ ಪಾಂಡ್. ನೆಕ್ಸ್ಟ್ ಕೊಳಲು, ಕೆ ಓ ಕೋ, ಇಲ್ಲಿ ಲಾ ಅಕ್ಷರ ಬರಿಬೋದು, ಳಾ ಅಕ್ಷರನೇ ಬರೀಬೇಕು. ಳಾ ಅಕ್ಷರಕ್ಕೆ ಎಲ್ ಎ, ಲು ಅಕ್ಷರ, ಲಾ ಕೊಂಬು ಲು, ಎಲ್ ಯು, ಕೊಳಲು. ಕೊಳಲು ಅಂದರೆ ಫ್ಲೂಟ್. ನೆಕ್ಸ್ಟ್ ಕೊಠಡಿ, ಕೆ ಓ ಕೋ, ಟಿ ಎ ಟ, ಡಿ I D, ಕೊಠಡಿ ಅಂದರೆ ರೂಮ್.
ನೆಕ್ಸ್ಟ್ ಕೊರತೆ. KO ಕೊ, RA ರ, ತೆ ಅಕ್ಷರಕ್ಕೆ TE. ತ ಮತ್ತು ಎ ಅಕ್ಷರ ಸೇರಿ ತೇ ಆಗಿರುತ್ತೆ. ಸೊ TE ಬರಿಬೇಕಾಗುತ್ತೆ. ಕೊರತೆ ಅಂದರೆ ಇಂಗ್ಲೀಷ್ನಲ್ಲಿ deficiency, DEFICIENCY, deficiency. Next ಕೊಬ್ಬರಿ. KO ಕೊ, ಬಾಗೆ ಬಾ ಒತ್ತಕ್ಷರ ಇದೆ, ಹಾಗಾಗಿ ಡಬಲ್ ಬಿ ಯೂಸ್ ಮಾಡಬೇಕು. ಡಬಲ್ BA ಕೊಬ್ಬ ರಿ, RI ಕೊಬ್ಬರಿ ಅಂದರೆ ಡ್ರೈಡ್ ಕೋಕೋನಟ್. ಡ್ರೈಡ್ ಕೋಕೋನಟ್, ಕಾಯಿ ಒಣಗಿರುತ್ತಲ್ಲ, ಅದನ್ನು ನಾವು ಕೊಬ್ಬರಿ, ತೆಂಗಿನಕಾಯಿ ಒಣಗಿರೋದನ್ನ ಕೊಬ್ಬರಿ ಅಂತ ಹೇಳ್ತೀವಿ. ಕೊರಗು. KO ಕೊ, ರ ಅಕ್ಷರಕ್ಕೆ RA, ಗ ಅಕ್ಷರಕ್ಕೆ GU, ಕೊರಗು. ಕೊರಗು ಅಂದರೆ ಗ್ರಂಬಲ್. ನೆಕ್ಸ್ಟ್ ಕೊಡಲಿ. KO ಕೊ, DA ಡ, ಹಾಗೆ LI ಲಿ. ಕೊಡಲಿ ಅಂದರೆ ಪಿಕ್ಯಾಕ್ಸ್. ಮರಗಳನ್ನ ಕಟ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಇನ್ನು ಕೊಡಲಿನ ಕೊನೆ. KO ಕೊ, NE ನೆ, ಕೊನೆ ಅಂದರೆ ಎಂಡ್. ನೆಕ್ಸ್ಟ್ ಕೊಳೆ. KO ಕೊ, LE ಲೆ, ಕೊಳೆ ಅಂದರೆ ಡಿಕೇಡ್ ಅಥವಾ ರೋಟನ್. ಅಂದರೆ ಯಾವುದಾದ್ರೂ ಹಣ್ಣು ತರಕಾರಿ ಕೊಳ್ತೋಗಿರುತ್ತಲ್ಲ, ಅದನ್ನು ನಾವು ಕೊಳೆತ ಅಥವಾ ಕೊಳೆ ಅಂತ ಹೇಳ್ತೀವಿ. ಇದಿಷ್ಟು ಕೋ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಲೈಕು, ಶೇರ್, ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೆ ಎನ್ಕರೇಜ್ಮೆಂಟ್ ಸಿಗುತ್ತೆ. ಬಾಯ್.